Hi ಸ್ನೇಹಿತರೆ, ಇದು ನಮ್ಮ infotech Kannada channel. ಸ್ನೇಹಿತರೆ, ಹೊಸ ration card ಮಾಡಲಿಕ್ಕೆ ಸರ್ಕಾರದ ಕಡೆಯಿಂದ ಒಂದು ಒಳ್ಳೆ ಕಾಲಾವಕಾಶಗಳನ್ನ ಕೊಟ್ಟಿದ್ದಾರೆ. ಅದು ಬಂದು ಈ ಜನವರಿ ತಿಂಗಳು ಮೂವತ್ತೊಂದನೇ ತಾರೀಕು ತನಕನೂ ಕೂಡ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕ್ಬೋದು. ಫಸ್ಟೇ ತಿದ್ದುಪಡಿ ಬಿಟ್ಟಿದ್ರು, ತಿದ್ದುಪಡಿ ಕೂಡ ನೀವು ಈ ತಿಂಗಳು ಮೂವತ್ತೊಂದರ ಒಳಗೆ ನೀವು ಹೋಗಿ ತಿದ್ದುಪಡಿಯನ್ನು ಮಾಡಿಸ್ಕೋಬೋದು. ಓಕೆ, ಈ ಹೊಸ ration card ಮಾಡಲಿಕ್ಕೆ ನಿಮಗೆ ಏನೆಲ್ಲ ಒಂದು ಅರ್ಹತೆಗಳಿರಬೇಕು, ಏನೆಲ್ಲ ಒಂದು ದಾಖಲೆಗಳು ಬೇಕು ಅಂತ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇ ಥರ ಬಂದ್ಬಿಟ್ಟು ಎಲ್ಲರೂ ಈ ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕ್ಬೋದಾ ಅಂದರೆ ಅದ್ರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದೇ ಥರ ಯಾವುದೇ ಒಂದು ಹೊಸ ಸುದ್ದಿಗಳಿಗಾಗಿ ನಮ್ಮ infotech Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಬಂದುಬಿಟ್ಟು ನಾನು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ಈ ಒಂದು ನಮ್ಮ infotech ಅಂತ ಒಂದು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ಏನೇ ಒಂದು ಹೊಸ ಅಪ್ಡೇಟ್ ಇದ್ರೂ ಕೂಡ ಆ ವೆಬ್ಸೈಟ್ನಲ್ಲಿ ನಿಮಗೆ ಪೋಸ್ಟ್ ಮಾಡ್ತಾ ಇರ್ತೀನಿ. ವಾಟ್ಸಪ್ ಗ್ರೂಪಲ್ಲಿ ಕೂಡ ನೀವು ಜಾಯಿನ್ ಮಾಡ್ಕೊಳ್ಳಿ. ಸರಿ ಬನ್ನಿ, ration card ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ನೋಡಿ, ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗೆ ನೀವು ಅರ್ಜಿ ಹಾಕ್ಬೋದು ಅಂತ ನೋಡೋದಾದರೆ, ಇದುವರೆಗೂ ಯಾವ ಒಂದು ರೇಷನ್ ಕಾರ್ಡ್ನಲ್ಲೂ ನಾನು ಇಲ್ಲ ಅಂಥವ್ರು ಮಾತ್ರ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕ್ಬೋದು. ಅದರ ಜೊತೆಯಲ್ಲಿ ಕೂಡ ಒಂದು ಕಂಡೀಷನ್ ಇದೆ, ನೀವು ಯಾವ ರೇಷನ್ ಕಾರ್ಡ್ನಲ್ಲೂ ಇಲ್ಲ ಅಂದರೂ ಕೂಡ ನಿಮ್ಮ ಬಳಿ ಇ ಶ್ರಮ್ ಕಾರ್ಡ್ ಇರಬೇಕು. ಆ ಇ ಶ್ರಮ್ ಕಾರ್ಡ್ ಲಿಸ್ಟ್ ನಿಮ್ಮ ಒಂದು ಫುಡ್ ಆಫೀಸಿಂದ ನಿಮಗೆ ಬಿಡುಗಡೆ ಆಗಿರುತ್ತೆ. ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಕೇಂದ್ರಗಳಿಗೆ ಭೇಟಿ ನೀಡಿ ಅವರು ಆ ಒಂದು ವೆಬ್ಸೈಟ್ನಲ್ಲಿ ವೆರಿಫೈ ಮಾಡ್ತಾರೆ. ನಿಮ್ಮ ಇ ಶ್ರಮ್ ಕಾರ್ಡ್ ಸಂಖ್ಯೆ ಫುಡ್ ಆಫೀಸಿಂದ ಬಂದಿದ್ದರೆ ಮಾತ್ರ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲು ಸಾಧ್ಯ. ಇದನ್ನ ಕರೆಕ್ಟಾಗಿ ನೀವು ತಿಳ್ಕೊಳ್ಳಿ. ಅದರ ಜೊತೆಗೆ ಬಂದ್ಬಿಟ್ಟು ಆರ್ ಡಿ ನಂಬರ್ನು ಕೂಡ ಅಲ್ಲಿ ಆರ್ ಡಿ ನಂಬರ್ ಮುಖಾಂತರ ಕೂಡ ನಿಮಗೆ ಆ ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕುವ ಒಂದು ಪಟ್ಟಿನ ಬಿಡುಗಡೆ ಮಾಡಿದ್ದಾರೆ. ಆ ಆರ್ ಡಿ ಸಂಖ್ಯೆನೂ ಕೂಡ ನೀವು ಅಲ್ಲಿ ಹೋಗಿ ಎಂಟ್ರಿ ಮಾಡಿ ನಿಮ್ಮ ಒಂದು ಲಿಸ್ಟಲ್ಲಿ ಆ ಆರ್ ಡಿ ಸಂಖ್ಯೆ ಇದ್ದರೆ, ನಿಮ್ಮ ಆರ್ ಡಿ ಸಂಖ್ಯೆ ಇದ್ದರೆ ನೀವು ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕ್ಬೋದು. ಎಲ್ಲರಿಗೂ ಕೂಡ ಈ ಒಂದು ಹೊಸ ration card ಸ್ಕೀಮ್ ಬಂದ್ಬಿಟ್ಟು ಅನ್ವಯ ಆಗುವುದಿಲ್ಲ. ಈ ಥರ ಒಂದು ಲಿಸ್ಟಲ್ಲಿ ಯಾರು ಅರ್ಹರಾಗಿರ್ತಾರೆ ಅಂಥವರಿಗೆ ಮಾತ್ರ ಈ ಒಂದು ಹೊಸ ration card ಈ ಜನವರಿ ಮೂವತ್ತೊಂದರ ತನಕನೂ ಕೂಡ ಅರ್ಜಿ ಹಾಕಲಿಕ್ಕೆ ಒಂದು ಒಳ್ಳೆಯ ಕಾಲಾವಕಾಶಗಳನ್ನು ಕೊಟ್ಟಿದ್ದಾರೆ. ಇದನ್ನ ಯೂಸ್ ಮಾಡ್ಕೋಬೋದು. ನೀವು ಕೇಳ್ಬೋದು, ನಾವು ಒಂದೇ ರೇಷನ್ ಕಾರ್ಡ್ನಲ್ಲಿ ಸುಮಾರು ಒಂದು ಎರಡು ಫ್ಯಾಮಿಲಿ ಒಂದೇ ರೇಷನ್ ಕಾರ್ಡಲ್ಲಿ ಇದ್ದೀವಿ, ಎರಡು ಕುಟುಂಬದವರು ಒಂದೇ ರೇಷನ್ ಕಾರ್ಡಲ್ಲಿ ಇದ್ದೀವಿ, ನಮ್ಮನ್ನು ಡಿವೈಡ್ ಮಾಡಬೇಕು, ಡಿವೈಡ್ ಮಾಡಿ ಎರಡು ರೇಷನ್ ಕಾರ್ಡ್ ಬೇಕು, ಎರಡು ಬಿ ಪಿ ಎಲ್ ಕಾರ್ಡ್ ಬೇಕು, ನಮ್ಮನ್ನು ಡಿಲೀಟ್ ಮಾಡಿ ಬೇರೆ ಒಂದು ಹೊಸ ಕಾರ್ಡನ್ನ ಮಾಡ್ಕೊಳ್ಳಿಕ್ಕೆ ಯಾವಾಗ ಕಾಲಾವಕಾಶಗಳನ್ನ ಮಾಡಿಕೊಟ್ಟಿದೆ ಸರ್ಕಾರ, ಇದರ ಬಗ್ಗೆ ಮಾಹಿತಿ ಕೊಡಿ ಅಂತ ಕೆಲವೊಬ್ರು ಕೇಳ್ತಾ ಇದ್ದೀರಾ. ಅಂಥವರಿಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ನೋಡಿ, ನಮ್ಮ ಒಂದು ವಾಟ್ಸಪ್ ಗ್ರೂಪ್ಗೆ ನೀವು ಜಾಯ್ನ್ ಆಗಿ ವೆಯ್ಟ್ ಮಾಡ್ತಾ ಇರಿ. ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೊಟ್ಟಿದ್ದೀನಿ, ಲಿಂಕನ್ನು ಕ್ಲಿಕ್ ಮಾಡಿ ನೀವು ನಮ್ಮ ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಅದರ ಜೊತೆಗೆ ವೆಬ್ಸೈಟ್ ಲಿಂಕ್ ಅಂತ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಕೂಡ ನೀವು ಸಬ್ಸ್ಕ್ರೈಬ್ ಆಗಿ ನಿಮಗೆ ಕಂಟಿನ್ಯೂ ಆಗಿ ಬರುವಂತಹ ಎಲ್ಲ ಒಂದು ಸರ್ಕಾರದ ಅಪ್ಡೇಟ್ಸ್ಗಳನ್ನ ತಿಳಿಸ್ತಾ ಇರ್ತೀನಿ. ಜನರಲ್ ಆಗಿ ಎಲ್ಲರೂ ಕೂಡ ಹೊಸ ration card ಮಾಡಲು ಯಾವಾಗ ಸರ್ಕಾರ ಕಾಲಾವಕಾಶಗಳನ್ನು ಕಲ್ಪಿಸಿಕೊಡ್ತದೆ ಅಂಥ ಸಮಯದಲ್ಲಿ ನೀವು ತಕ್ಷಣ ನಮ್ಮ ಒಂದು ಮಾಹಿತಿಯನ್ನು ಪಡ್ಕೊಂಡು ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಸ್ನೇಹಿತರೆ, ತಪ್ಪದೇ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅದರ ಜೊತೆಗೆ ನಮ್ಮ ಒಂದು ವೆಬ್ಸೈಟ್ ಕೂಡ ವಿಸಿಟ್ ಮಾಡಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ಕೊಳ್ಳಿ. ನೀವಿನ್ನೂ ನಮ್ಮ infotech Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Thank you friends.